ಹಾ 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 ಏನಿದು ಐಬಿಸ್ಕಸ್ ಹಾಕೊಂಡು ಕೂತಿರೋದು ಇವಾಗ ಅದನ್ನೇ ಅಡ್ಗೆಗೆ ಹಾಕದಾ? ಹಾ ಹಾಯ್ ಅನ್ನು ಸಾಕು. Hi, hello, welcome back to my YouTube channel, Khushi Guna YouTube channel. ಇವತ್ತಿನ ವ್ಲಾಗ್ ಏನಂತ ಅಂದರೆ, ಸುಮ್ಮನೆ ಹಾಗೆ ಒಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು, I mean ಒಂದು ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತು ನನ್ನ ಮಾರ್ನಿಂಗ್ ಟು ನೈಟ್ ನನ್ನ ರೊಟೀನ್ ಹೇಗಿರುತ್ತೆ ಏನು ಅಂತ ಅಂದ್ಬಿಟ್ಟು, ನನ್ನ ದಿನಚರಿ ಹೇಗಿರುತ್ತೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಟೈಮ್ ಬಂದು ಬೆಳಗ್ಗೆ ಆರು ಮುಕ್ಕಾಲು ಏಳು ಗಂಟೆ ಅಷ್ಟಾಗಿದೆ. ನಾನು ನನ್ನ ಮಾರ್ನಿಂಗ್ ಡ್ರಿಂಕ್ ಪ್ರಿಪೇರ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಪ್ರೀವಿಯಸ್ ವೀಡಿಯೋನಲ್ಲಿ ತೋರಿಸಿದ್ದೀನಿ. ಸುಮ್ಮನೆ ಹಾಗೆ ಹೇಳ್ಬಿಡ್ತೀನಿ. ಹಾಟ್ ವಾಟರು, ಲೆಮೆನ್ನು, ಸ್ವಲ್ಪ ಹನಿ, ಟರ್ಮರಿಕ್ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ನಾನು ಮಾರ್ನಿಂಗ್ ಟೈಮ್ ಕುಡಿತೀನಿ. ಕುಡಿಯೋದಕ್ಕೂ ಮುಂಚೆ ಈಚೆಗಡೆ ಎಲ್ಲ ಗುಡಿಸಿ ನೀರು ಹಾಕಿ ರಂಗೋಲಿ ಎಲ್ಲ ಹಾಕಿದ್ದೀನಿ. ವಿಡಿಯೋ ಮಾಡೋದಕ್ಕೋದ್ರೆ ತುಂಬಾ ಲಾಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿಲ್ಲ. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಈ ರಂಗೋಲಿ ಹಾಕಿದೆ. ಆಲ್ಮೋಸ್ಟ್ ಈ ರಂಗೋಲಿ ಎಲ್ರಿಗೂ ಗೊತ್ತಿರುತ್ತೆ. ರಂಗೋಲಿ ಹಾಕಿದ ನಂತರ ಇಲ್ಲಿ ಹೊರಗಡೆ ಇರುವಂಥ ಗಿಡಗಳಿಗೂ ಸಹ ನೀರು ಹಾಕಿದೆ. ನಾವು ನೀರು ಹಾಕಿ ಬೆಳೆಸ್ತಿರುವಂಥ ಗಿಡಗಳಿಂದ ಹೂವುಗಳು ಅದು ಒಂದಾಗಿರ್ಬೋದು ಎರಡಾಗಿರ್ಬೋದು ಬಿಟ್ಟಿರೋದನ್ನು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಇಲ್ಲಿನೂ ಅಷ್ಟೇ ಒಂದು ಮೂರು ನಾಲ್ಕು ದಾಸವಾಳ ಬಿಟ್ಟಿದ್ದು ನೋಡ್ಲಿಕ್ಕೆ ತುಂಬಾ ಖುಷಿ ಆಯಿತು.
ಈವನ್ ಕಾಂಪೌಂಡ್.
ಕಾಂಪೌಂಡ್ನಲ್ಲೂ ತುಂಬಾ ಪ್ಲ್ಯಾಂಟ್ಸ್ ಇದೆ ಪಾಟ್ಗಳಲ್ಲಿ, ಬಟ್ ಇಲ್ಲೆಲ್ಲ ಶೋ ಪ್ಲ್ಯಾಂಟ್ಸ್ಗಳೇ ಜಾಸ್ತಿ ಇದೆ. ಇದನ್ನೆಲ್ಲ ರಿಮೂವ್ ಮಾಡಿ ಯಾವ್ದಾದ್ರು ಯೂಸ್ ಆಗುವಂಥ ಪ್ಲ್ಯಾಂಟ್ಸ್ ಹಾಕಬೇಕು ಅಂತ ನನಗೆ ತುಂಬಾ ಇಷ್ಟ. ಆದರೆ ಯಾವ ಥರ ಗಿಡಗಳನ್ನ ಹಾಕಬೇಕು ಅನ್ನೋದು ನನಗೆ ಐಡಿಯಾ ಬರ್ತಿಲ್ಲ. I mean ಪಾಟ್ನಲ್ಲೇ ಬರೋವಂಥ ಗಿಡಗಳು ಯಾವುದು ಅಂತ ನನಗೆ ಗೊತ್ತಾಗ್ತಿಲ್ಲ. ನಿಮಗೇನಿದ್ರು ಗೊತ್ತಿದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ.
ನೀವಿಲ್ಲಿ ನೋಡ್ಬೋದು, ಈ ಪಾಟ್ಗೆ ನಾನು ಚಿಕ್ಕ ಚಿಕ್ಕದು ಅಂದರೆ ಚಿಕ್ಕ ಚಿಕ್ಕ ಗಿಡ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು. ಮೆಣಸಿನ್ಕಾಯಿ ಇರುತ್ತಲ್ಲ, ಮೆಣಸಿನ್ಕಾಯಿನ ಬೀಜಗಳನ್ನ ಉದುರಿಸಿದ್ದೆ. ಫಿಫ್ಟೀನ್ ಡೇಸ್ ತಗೊಂಡಿದ್ದೆ. ಇಷ್ಟು ಚಿಕ್ಕ ಚಿಕ್ಕ ಗಿಡ ಬರಲಿಕ್ಕೆ.
ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್. ಮಲ್ಕೊಂಡಿದ್ಲು. ಹಾಯ್. ನಾನು ಯಾವಾಗ ನಾಷ್ಟ ಮಾಡಬೇಕು ಅಥವಾ ಏನಾದರೂ ಕೆಲಸ ಇದ್ದಾಗ ಪಟ್ ಅಂತ ಎದ್ಬಿಡ್ತಾಳೆ. ಅದು ಹೆಂಗೆ ಗೊತ್ತಾಗ್ಬಿಡುತ್ತೆ ಅಂತ ಗೊತ್ತಿಲ್ಲ ಇವಳಿಗೆ. ಈಗ ಆಲ್ಮೋಸ್ಟ್ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ನಾಷ್ಟ ಪ್ರಿಪೇರ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಇವರು ಬೇರೆ ಎದ್ಬಿಟ್ಟಿದ್ದಾರೆ, ಇವ್ರನ್ನ ಕೂರಿಸ್ಕೊಂಡು ಹ್ಞೂ ನಮ್ಮ ಗುಣ ಮೇಡಮ್ ಅವ್ರನ್ನೂ ಇಲ್ಲೇ ಸ್ವಲ್ಪ ಮೇಲೆ ಕೂರಿಸ್ಕೊಂಡು ಕಿಚನ್ನಲ್ಲಿ ನಾನು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ತಿನ್ನ ತಿನ್ನ ನೀನು ತಿನ್ನ.
ಅವಳು ಸುಮ್ಮನೆ ಕೂತ್ಕೊಳ್ತಿರ್ಲಿಲ್ಲ, ಅದಕ್ಕೆ ನಿಂಬೆಹಣ್ಣು ಹೋಳಿತ್ತು, ಅದನ್ನು ಕೈ ಕೊಟ್ಬಿಟ್ಟು ನಾನು ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ.
ಮೇಡಮ್ನು ಇಲ್ಲೇ ಕೂರಿಸ್ಕೊಂಡು ಕ್ಯಾರೆಟ್ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ನಾಷ್ಟ ಇವತ್ತು ಕ್ಯಾರೆಟ್ ಪಲ್ಯ ಹಾಗೆಯೇ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ.
ಹಾಯ್ ಮಾಡು ಎಲ್ರಿಗೂ. ಹಾಯ್ ಅನ್ನು. ಅವ್ರು ಎಲ್ಲಿ ಅಲ್ಲಿ ಅಲ್ಲಿ ಹಾಯ್.
ಪಾಪು ಒಟ್ಟಿಗೆ ಆಡ್ತಾ ಆಡ್ತಾ ನಾನು ಬೆಳಗ್ಗೆ ನಾಷ್ಟ ಏನು ಬೇಕೋ ಅದನ್ನು ಪ್ರಿಪೇರ್ ಮಾಡಿಕೊಂಡೆ. I mean ಆ ರೊಟ್ಟಿಗೆಲ್ಲ ಕಲಸಿಟ್ಟು ಕ್ಯಾರೆಟ್ ಪಲ್ಯ ಮಾಡಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲನೂ ನಾನು ರೆಡಿ ಮಾಡಿಕೊಂಡೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಕ್ಯಾರೆಟ್ ಪಲ್ಯ ಮಾಡೋದು ಹೇಗೆ ಅಂತ, ಆದರೂ ಒಂದ್ಸಲ ಕ್ವಿಕ್ಕಾಗಿ ತೋರಿಸ್ಕೊಟ್ಬಿಡ್ತೀನಿ. ಬಾಣಲಿಗೆ ಒಂದು ನಾಲ್ಕು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಕರಿಬೇವಿನೆಲೆ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಬಾಡಿಸ್ಕೊಳ್ಬೇಕು. ಇವರು ಇಲ್ಲೇ ಸೈಡಲ್ಲಿ ಕುತ್ಕೊಂಡು ಅಡುಗೆ ಮಾಡೋದು ಹೇಗೆ ಅಂತ ನೋಡ್ಕೊಳ್ತಿದ್ರು. ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ತುರಿದಿಟ್ಕೊಂಡಿರುವಂಥ ಕ್ಯಾರೆಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಯಾವುದೇ ಥರದ ನೀರು ಹಾಕಬಾರ್ದು.
ಅಯ್ಯ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ರೆ ಎಲ್ಲ ಹಿಂಗೆ ಮಾಡ್ಕೊಂಡು ಕೂತಿರೋದು. ಇವಾಗ ಅದನ್ನೇ ಅಡ್ಗೆಗೆ ಹಾಕದಾ? ಹಾ, ಅದನ್ನೇ ಹಾಕೋದು ಅಡ್ಗೆಗೆ? ನಾವು ಅದನ್ನೇ ತಿನ್ನೋದು. ಕೊಡು. ಹಾ, ಹಾ, ಹಾ. ಕೊಳೆ ಕೊಳೆ ಆಗ್ಬಿಟ್ಟವಳೆ, ಸ್ನಾನ ಮಾಡಬೇಕು. ಹ್ಮ್.
ಮೀಡಿಯಮ್ ಫ್ಲೇಮಲ್ಲಿ ಕ್ಯಾರೆಟ್ ಈ ರೀತಿ ಹುರ್ಕೊಳ್ಬೇಕಾಗುತ್ತೆ ಎಣ್ಣೆಯಲ್ಲಿ. ಅಟ್ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ್ರೆ ಕ್ಯಾರೆಟ್ ಪಲ್ಯ ರೆಡಿ ಆಗುತ್ತೆ. ಈ ಕಡೆ ಸೈಡು ಈ ಮೇಡಮ್ ಅವ್ರು ನೋಡ್ಬೋದು.
ನಾನು ಹೇಳು, ನಾನು ಫುಲ್ ಕೊಳೆ ಆಗ್ಬಿಟ್ಟವಳೆ, ಸ್ನಾನ ಮಾಡಿಸ್ಕೊಂಬರ್ತೀನಿ. ಸ್ನಾನ ಟಾಟಾ ಮಾಡು, ಟಾಟಾ ಮಾಡು, ಟಾಟಾ ಟಾಟಾ.
ಪಾಪಕ್ಕೆ ಸ್ನಾನ ಮಾಡಿಸಿ ಹಾಗೆ ಅವ್ರೊಟ್ಟಿಗೆ ನಾನು ಸ್ವಲ್ಪ ಆಟ ಆಡ್ತಾಯಿದ್ದೆ. ಅವಳನ್ನ ನಗಿಸ್ಕೊಂಡು ಒಂಥರ ಡೇ ಚೆನ್ನಾಗಿತ್ತು. ತುಂಬಾ ಕ್ಯೂಟಾಗಿ ನಗ್ತಿದ್ಲು. ಅವಳ ಜೊತೆ ಆಟ ಆಡ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ನೋಡ್ತಾ ನೋಡ್ತಾ ಮಧ್ಯಾಹ್ನ ಆಗೋಯ್ತು. ಮಧ್ಯಾಹ್ನ ಅಡುಗೆನೂ ಸಹ ಮಾಡಿದೆ ನಾನು, ಬಟ್ ಅದನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಪಾಪುಗಳಿರೋ ಮನೇಲಿ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅನಿಸುತ್ತೆ. ನೋಡಿ ನೋಡ್ತಾ ಸಂಜೆನೂ ಆಯಿತು. ಸುಮ್ಮನೆ ಮನೇಲೇ ಬೇಜಾರಾಗುತ್ತೆ ಅವಳಿಗೆ, ಸ್ವಲ್ಪ ಚೇಂಜಸ್ ಅನಿಸ್ಲಿ ಅಂತ ಪಾರ್ಕಿಗೆ ಕರ್ಕೊಂಡೋಗಿ ಆಟ ಆಡಿಸ್ದೆ. ಆಲ್ಮೋಸ್ಟ್ ಎಲ್ಲ ಗೇಮ್ನೂ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಿದ್ಲು. ಜಾರಬಂಡಿ ಆಗಿರ್ಬೋದು, ಜೋಕಾಲಿ ಆಗಿರ್ಬೋದು, ಎಲ್ಲ ಆಟನೂ ಅಷ್ಟೇ ತುಂಬಾ ಎಂಜಾಯ್ ಮಾಡ್ಕೊಂಡು ಆಡ್ ಆಡ್ತಾಯಿದ್ಲು.
ಗುಣ, ಏಯ್ ಏನ್ ಮಾಡ್ತಿದ್ಯಾ?
ಮಕ್ಳುಗಳಿಗೆ ನಾವು ಯಾವುದೇ ಆಟ ಆಡಿಸಿದ್ರು ಅವ್ರನ್ನ ಕೆಳಗಡೆ ಮಣ್ಣಲ್ಲಿ ಕೂತ್ಕೊಂಡು ಆಡ್ಲಿಕ್ಕೆ ಬಿಟ್ರೇ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಅನಿಸುತ್ತೆ. ಎಲ್ಲದಕ್ಕಿಂತ ಅವಳು ಮಣ್ಣಲ್ಲಿ ಆಟ ಆಡೋದನ್ನೇ ತುಂಬ ಎಂಜಾಯ್ ಮಾಡ್ತಿದ್ಲು.
ಇಲ್ಲೇ ವಾಕಬಲ್ ಡಿಸ್ಟೆನ್ಸಲ್ಲೇ ಇರೋದು. ಯಾವುದಕ್ಕೂ ಇರಲಿ ಸೇಫ್ಟಿಗೆ ಅಂತ ಅಂದ್ಬಿಟ್ಟು ಛತ್ರಿ ತಗೊಂಬಂದೆ. ಛತ್ರಿ ಹಿಡ್ಕೊಂಬರ್ತಾರೆ ಸ್ಟೈಲ್ ನೋಡ್ರಿ. ಗುಣ ಬಿಟ್ಬಿಡು, ಗುಣ ಛತ್ರಿ ಬಿಟ್ಬಿಡು, ಕೊಡು ಛತ್ರಿ ಕೊಡು. ಏಯ್ ನೋ, ಎಸ್, ಫೈನಲಿ ಇದಾಗಿತ್ತು ಇವತ್ತಿನ ವ್ಲಾಗ್.
ಇಲ್ಲಿ ಕಿಸಿ ಕೊಡು ಎಲ್ರಿಗೂ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Khushi Guna youtube channel ನ.